ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ಸ್ಟಾರ್ಟಿಂಗ್ ಅಲ್ಲೇ ಇರೋದು ಅದು. ಸ್ಟಾರ್ಟಿಂಗ್ ಅಲ್ಲಿ ಏನಪ್ಪಾ ಅಂದ್ರೆ ಮೇಕೆ ಏಕೆ ಇರ್ತಾವು. ಅದಕ್ಕೆ ನಾ ಏನ್ ಮಾಡತ್ತೀನಿ ಇಲ್ಲಿ ನೋಡ್ರಿ, ಸ್ಟಾರ್ಟಿಂಗ್ ಈ ಕಡೆ ಇದೆಲ್ಲ ದೊಡ್ಡ ಕುರಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಅದ್ರ ಮುಂಚೆ ಇಲ್ಲೊಂದು ಐತ್ ಮರಿ. ಎಷ್ಟಿಗೆ ತೊಂದ್ರಿ ಇದೆ?
ಅಣ್ಣ ಇದು ಹದಿನೆಂಟುವರೆ ತಗೊಂಡ್ವಿ ಅಣ್ಣ.
ಹದಿನೆಂಟುವರಿ. ಚೆನ್ನಾಗೈತೆ ಮರಿ, ಸೈಜ್ ಮೀಡಿಯಮು ಚೆನ್ನಾಗೈತೆ. ಹದಿನೆಂಟುವರಿ ಬರ್ರಿ. ದೊಡ್ಡ ಕುರಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಈ ಕಡೆ ತೋರ್ಸ್ಕೊಂಡು ಈ ಕಡೆಯಿಂದ ತೋರ್ಸ್ಕೊಂಡು ನಿಮಗೆ ತೋರ್ಸ್ಕೊಂಡು. ಹಾ, ಕುದುರೆ ಬಂದಿದೆ. ಕುದುರೆ ಏನ್ ಮಾರೋದೇನ್ರಿ ಇದು?
ಎಲ್ಲಿ ಬಿಡ್ರಿ, ವ್ಯಾಪಾರ ಮಾಡಕ್ ತಂದಿ.
ಹಾ, ಜಾಪಾನಾಗ ಮಾರಕ್ ತಂದಿರಿ. ಚೆನ್ನಾಗೈತೆ, ಚೆನ್ನಾಗೈತೆ ನೋಡ್ರಿ. ಫಸ್ಟ್ ದೊಡ್ಡ ಕುರಿಯಿಂದ ಸ್ಟಾರ್ಟ್ ಮಾಡ್ತೀನಿ. ನೀವು ಅಂತಿರಲ್ಲ ಎಲ್ಲ ಹಿಂಗೆ ಹಿಡ್ಕೊಂಡು ಹೋಗ್ರಿ ಅಂತ, ನಿಮಗೆ ಒಂದು ಮಾರ್ಕೆಟ್ ನೋಡಂಗ್ ಆಗ್ತೈತಿ ಇದು. ಈ ಟೈಪ್ ವಿಡಿಯೋ ನೋಡಿದ್ರೆ ಓಸು ಹಂಗೆ ನೋಡಂಗ್ ಆಗ್ತೈತಿ. ಡೈರೆಕ್ಟ್ ಮಾರ್ಕೆಟಿಗೆ ಬಂದು ನೋಡೋದಿರೇನಂತ. ಇವೆಲ್ಲ ಕಟಿಂಗ್ ಪರ್ಪಸ್ ಹಂಗೆ ಮೇಲ್ ಮೇಲ್ ತೋರಿಸ್ತೀನಿ ನಾನು. ಅದ್ರೊಳಗೆ ಯಾರ ಶೋ ಪೀಸ್ ಕೊಯಲ್ ಹಾಕಿದ್ರೆ ಹಿಂಗೆ ತೋರಿಸ್ತೀನಿ. ಈ ಒಂದು ರೌಂಡ್ ಹಿಂಗೆ ಹೋಗ್ತೀನಿ ನೋಡ್ರಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಇರೋದು ನೋಡ್ರಿ. ದೊಡ್ಡ ಮಾರ್ಕೆಟ್ ಇದು. ಎಷ್ಟಣ್ಣ ರೇಟ್ ಇದು?
ಮೂವತ್ತು ಸಾವಿರ ಅಣ್ಣ.
ಮೂವತ್ತು ಸಾವಿರ. ಎರಡಲ್ಲ ಮರಿ ಕುರಿ ಚೆನ್ನಾಗೈತಲ್ರಿ ಸೈಜು.
ಮರಿಗುರಿ.
ಮರಿ ಕುರಿ ಕುರಿ ಓಕೆ. ಕುರಿ ಆಕಳ ದೊಡ್ಡ ಮಾರ್ ದೊಡ್ಡ ಮಾರ್ಕೆಟ್ ಇದನ್ನು.
ನಾವೆಲ್ಲ ಮಾಡಿ ಮುಗ್ಸೀವಿ ಅಂತವಲ್ಲ.
ಇದೊಂದು ಮರಿತ ಭಾರಿ ಐತೆ ಅಡತಿ. ಈ ಮರಿ ನೋಡ್ರಿ, ಈ ಮರಿ ಸಾಲಿಡ್ ಐತೆ ನೋಡ್ರಿ. ಕೊಂಬ್ ನೋಡ್ರಿ ಅದ್ರದ್ದು ಹೆಂಗಿದಾವ.
वालेकुम इमरान भाई.
ವಾಲೇಕುಮ್ ಅಸ್ಲಾಂ. ಕ್ಯಾ ಯಜಮಾನ್ ತುಮಾರ?
ए नहीं जी.
ಇದು ಮರಿ ಕುರಿ ಕೊಂಬ್ ಕಿತ್ತಿದ್ದು, ಇದನ್ನು ಬಾರಿ ಚೆನ್ನಾಗಿದೆ. ಅಣಿಚಿಕ್ಕಿ ಎರಡು ಮರಿನೂ ಹಂಗೆ ಇದಾವ ನೋಡ್ರಿ. ಇದನ್ನು ಇದು ಬಸವಣ್ಣದ ಇರ್ಬೋದು ಅವು. ಬಸವಣ್ಣ ಬೆಳೆ ಬೆಳೆ ಮಾತಾಡ್ಸಂಗಿಲ್ಲ ಈಗ, ಬಿಸಿ ಇರ್ತಾನೆ ಬಸವಣ್ಣ. ಸುದರ್ಶನ್ ದೊಡ್ಡ ಸೈಜ್ ಐತೆ ನೋಡ್ರಿ ಇದನ್ನು. ಎರಡಲ್ಲ ಮರಿ ಕುರಿ, ಮರಿ ಕುರಿ ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ, ಭಾರಿ ದೊಡ್ಡ ಸೈಜ್. ಹಾ, ಮಾಡ ಆಯ್ತಾಗ್ಲೇ,
ಏ ಮಾಡ್ಬೇಡ ಅಲ್ಲಿ.
ಮಾಡಾಗಿತ್ತಾಗ್ಲೇ. ಏ ಯಾಕೆ ಡಿಲೀಟ್ ಮಾಡೋಣ? ಇರ್ಲಿ ಬಿಡ, ಯಾಕ ಈಗ ಇರ್ಲಿ ಬಿಡ, ಮಾಡ ಅವನು ತ ನಮ್ಮವನ. ಹಾ ಆರಾಮ್ ಇರ್ಲಿ ಬಿಡ.
ಮರಿ ಭಾಳ ಬಂದ ನೋಡ್ರಿ, ಎಷ್ಟು ಮರಿ ಬಂದ ನೋಡ್ರಿ. ಅಣ್ಣ ಜಾಲ ಅದು ನಿಮ್ದ?
ನಮ್ದು ರೀ.
ಎಷ್ಟಣ್ಣ ಇದು?
ಅಲ್ರಿ.
ಅಲ್ಲ ರೇಟ್
ರೇಟ್ ರೀ, ರೇಟ್ ಮೂವತ್ತೆರಡು ಹೇಳ್ತಾರ್ರಿ.
ಮೂವತ್ತೆರಡು ಎರಡಲ್ಲ?
ಹೌದ್ರಿ, ಆಡಲ್ಲ.
ಹೌದು, ಮೂವತ್ತೆರಡು ಎರಡಲ್ಲ. ಕೊಯ್ಯವು ಜಾಸ್ತಿ ಬಂದ ನೋಡ್ರಿ, ಕೊಯ್ಯವು.
ಬಾ ये तोल का है भाई. हाँ तो वो
ಸುಮ್ಮನೆ ಹಂಗೆ ಬರ್ತಿರ್ತೈತೆ ಹಂಗೆ. ನಮಸ್ತೆ. ಕಟ್ ಮಾಡಿ ಮಾಡಂಗೆ ಸುಮ್ಮನೆ ಬರ್ತಿರ್ತೈತೆ, ಸಾಕಾಗ್ಬೇಕು ಅವ್ರೆ. ಸಾಕಾಗ್ಬಿಟ್ಟ ಮಟನ್ ಬಿಡ್ತೀವಿ ಅಂದ್ರೆ ಕೊಯ್ದು ಸಾಕಾದ್ರೂ ಬರ್ತಿರ್ತೈತೆ ನೋಡ್ರಿ. ಕಾರ್ತಿಕ ಅವ್ರು ಸಾಕಾದ್ಮೇಲೆ ಮಟನ್ ಸ್ಟಾಪ್ ಆಗ್ತೈತೆ ಅದು. ಮತ್ತೇನ್ರಿ ಸಿದ್ದಣ್ಣ, ಆರಾಮಿದ್ದೀರಿ? ಯಾಕೆ ನಿನ್ನೆ ಬಂದಿಲ್ರಿ ತುಗೋತಿಗೆ?
ನಿನ್ನೆ ಬಂದಿದ್ದು ನಿಮ್ಗೆ ಆಯ ಅಂದ್ವಿ, ನೀವು ಹಂಗ ಹೋಗ್ಬಿಟ್ರಿ.
ಹೌದೇನ?
ಫೋನ್ ಮಾಡಿದ್ನಲ್ಲ ಸರ್.
ಏ
ಬೀಸದ್ದ ಹೋದ ಒಬ್ಬ ಬೇಕಾರಲ್ಲಿ.
ಸ್ಟಾರ್ಟಿಂಗ್ ಒಂದು ನಾ ಏನು ಮಾಡ್ತಿದ್ದೆ, ಮಾಲ್ ಹುಡುಕ್ತಿದ್ದೆ. ಓಕೆ, ಸ್ಟಾರ್ಟಿಂಗ್ ಬಂದೆ ನಾನು ಫಸ್ಟಿಗೆ ವಿಡಿಯೋ ಮಾಡಿದ್ದೆ ನೋಡ್ರಿ. ಸ್ಟಾರ್ಟಿಂಗ್ ಬಂದು ಯಾವಾರ ಮರಿ ಒಳ್ಳೆ ಮರಿ ಇದ್ರೆ ಜಲ್ದಿ ಒಂದು ಆರ್ಸನ, ಈಗ ಜಲ್ದಿ ವಿಡಿಯೋ ಹಿಡಿದು ಹೋಗ್ಬೇಕು ನಾನು. ಅದು ಸ್ವಲ್ಪ ಲೇಟ್ ಆಗಿತ್ತು. ಈಗ ಏನಪ್ಪ ಅಂದ್ರೆ ನಿಮಗೆ ಓಸು ಮರಿ ಕಾಣ್ದ ನೋಡ್ರಿ. ಮಸ್ತ್ ತಗೊಂದಿರಾ? ಹಿಡಿಬೇಡ್ರಿ ಮರಿ, ಹಿಡಿಬೇಡ್ರಿ ಮರಿ, ಹಿಡಿಬೇಡ್ರಿ ಮರಿ, ಹಿಡಿಬೇಡಣ. ಎಷ್ಟಿಗೆ ತಗೊಂದಿರಿ ಇದು
ವ್ಯಾಪಾರ ಮಾಡಿಲ್ಲ, ಆರ್ ಕುರೆ ನೋಡಿನಿ.
ನೋಡ್ರಿ?
ಯಾರು ಕೈ ಹಾಕಿದೆ ಒಂದು ಎರಡನೇ.
ನಿಮ್ದಾ? ಎಷ್ಟು ರೇಟ್ ಇದು? ರೇಟ್ ಎಷ್ಟು? ಮೂವತ್ತೆಂಟು. ಇದು ಅದೆಷ್ಟು? ಮೂವತ್ತೈದು. ಇದು ನೀಲ ಮೂವತ್ತಾರು. ಇದು ಮೂವತ್ತಾರು. ಹಾಂ ಹಾಂ ಇದು ಮೂವತ್ತಾರು ಅಂತ ನೋಡ್ರಿ. ವರ್ಷಣ ಎಷ್ಟಲ್ಲ ಇದು? ಆರಲ್ಲ?
ಏ ನಾಲ್ಕಲ್ಲ.
ನಾಲ್ಕಲ್ಲ ನಾಲ್ಕಲ್ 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 ಎಲ್ಲ ಕೊಯ್ಯಲ್ ಹಾಕಾಗತ್ತ.
ಯಜಮಾನ್ರೆ, ಬಿಳೇದು ಎಷ್ಟ್ರಿ ಅದು? ಬಿಳೇದು ಎಷ್ಟಿದೆ? ಹಾ, ಮರಿಗುರಿ ಎಷ್ಟಿದೆ ರೇಟ್? ಇಪ್ಪತ್ತಾರು. ಪರವಾಗಿಲ್ಲ, ಚೆನ್ನಾಯ್ತು ಮರಿಗುರಿ. ಎಷ್ಟಾಗ್ತಿದ್ರಿ ಫೈನಲ್ ಇದು? ನನಗೇನು ಹಂಗೆ ಕೊಟ್ಟರು ಹೋಗ್ತೀನಿ thanks ಅಂತೇಳಿ. ನೋಡೋಣ ತಡ್ರಿ, ಬರ್ತೀನಿ, ವಿಡಿಯೋ ಮಾಡ್ಕೊಂಬಂದು ಹೋಯ್ತೀನಿ, ನೋಡೋಣ. ಚೆನ್ನಾಗಿತ್ತು ಮರಿ ಭಾಳ ಬಂದಾವ. ಒಂದು ಹೆಚ್ಚು ಕಡಿಮೆ ವಿಡಿಯೋ ಮಾಡಿದ್ರೆ ಒಂದು ಗಂಟೆ ಮೇಲೆ ಆಗ್ಬೋದು. ಇದು ನೋಡ್ರಿ ಎಷ್ಟು ದೊಡ್ಡ ಸೈಜ್ ಐತಿ, ಒಂದು ಎಂಬತ್ತು ಎಂಬತ್ತೈದು ತೊಂಬತ್ತು ಕೆ ಜಿ ಜಿಂದ ತೂಕ ಇರ್ಬೋದು ಇದು. ಅಶೋಕಣ್ಣ, ವ್ಯಾಪಾರ ಎಷ್ಟು ಹೇಳ್ತೀರಿ ಇದು? ಎಷ್ಟು ವ್ಯಾಪಾರ? ನಲವತ್ತೆಂಟು ಸಾವಿರ. ಭಾಳ ದೊಡ್ಡ ಸೈಜ್ ಐತಿ ನೋಡ್ರಿ. ಈ ವಿಡಿಯೋ ಹಿಡ್ಕೊಂಡು ಹೋದ್ರೆ ನಾನು ಭಾಳ ದೊಡ್ಡದಾಕೈತಿ ನೋಡ್ರಿ. ಈಗ ಆ ಸೈಡ್ ಮಾಡ್ಕೊಂಬಂದು ನಾನು ಈಗ ಈ ಸೈಡ್ ಮಧ್ಯ ಹೋಗ್ತೀನಿ, ಮತ್ತೆ ಹಿಂಗೆ ರೋಡ್ ಬರ್ಬೇಕು ನಾನು. ಓಕೆ, ಹಂಗೆ ಅದಕ್ಕೆ ನಾ ಏನು ಮಾಡೋದೀನಿ, ಹಿಂಗೆ ಹಿಂಗೆ ಎರಡು ಸೈಡ್ ಹಿಡ್ಕೊಂಡು ಹೋಗಿ. ನಮಸ್ಕಾರ ರೀ ಗೌಡ್ರಿ, ಯಾವ್ರಿ?
ಹಸುನ್ರಿ.
ಅಸುಂಡಿ.
ಹೌದ್ರಿ, ಬಂದ್ರಿ.
ಚೆನ್ನಾಯ್ತು ನೋಡ್ರಿ, ಬರ್ತೀನಿ ತಡ್ರಿ.
ಕೊಡೋದು ಕೊಡೋದು ಇಪ್ಪತ್ತಾರು ಕೊಡ್ತಾನೆ.
ಇಪ್ಪತ್ತಾರು. ಓಕೆ, ಹ್ಞೂ
ಇಪ್ಪತ್ತಾರು ಕೊಡ್ತಾನೆ.
ಓಕೆ, ಬರ್ತೀನಿ ತಡ್ರಿ, ವಿಡಿಯೋ ಮಾಡ್ಕೊಂಬರ್ತೀನಿ. ವಿಡಿಯೋ ಮಾಡ್ಕೊಂಬಂದು ಹೋಯ್ತೀನಿ ತಡ್ರಿ. ಭಾಳ ಕೆಂದ ಭಾಳ ಬಂದವು ಕಟಿಂಗಿಗೆ. ಎಷ್ಟು ಬಂದವು ಕುರಿ ಅಂದರೆ ಭಾಳ ಬಂದವು. ಈಗ ಸೀಸನ್ ಸ್ಟಾರ್ಟ್ ನೋಡ್ರಿ ಮತ್ತೆ. ಇದು ಭಾರಿ ಐತೆ ನೋಡ್ರಿ ಅಲ್ಲಿ. ಅಣ್ಣ ನಿಮ್ದು ಅದ ಚೀತಾ ಶಮ್ಲಿಂಗ್ ಅದ, ಅವ್ರ ರೇಟ್ ದುಬಾರಿ. ಶಮ್ಲಿಂಗ ಶಮ್ಲಿಂಗ ರೇಟ್ ದುಬಾರಿ. ನಿಮ್ದಿದ್ರೆ ಏನೋ ಒಯ್ಬೋದು. ಇದೆಷ್ಟಣ್ಣ ಇದು? ಎಷ್ಟಣ್ಣ ರೇಟ್?
ಮೂವತ್ನಾಲ್ಕು ಸಾವಿರ.
ಮೂವತ್ನಾಲ್ಕು ಸಾವಿರ. ಚೆನ್ನಾಗಿದೆ ನೋಡ್ರಿ ಇದನ್ನು.
ಫ್ರೆಂಡ್ಸ್, ನೈಂಟಿ ಏಟ್ ಪರ್ಸೆಂಟ್ ಓಸು ಕವರ್ ಮಾಡೋದಿ ನೋಡ್ರಿ. ಒಂದೆರಡು ಯಾವಾರ ಬಿಡೋದೇನು ಅಷ್ಟೇ.
ಐತ್ ನೋಡಿ, ಬೇಸರ ಪಾಡೈತದ, ಭಾರಿ ಮೇಯ್ತೈತಿ. ಇನ್ನ ಅಲ್ಲಿ ಮಾಡಿಲ್ಲ ಮರಿ.
ಎಷ್ಟಣ್ಣ ಅದು? ಎಷ್ಟಣ್ಣ ಅದು? ತಡಿ, ಇದೊಂದು ಚೆನ್ನಾಗಿದೆ ಅಂದ್ ಮರಿ, ಮೇಯ್ಸೋಕೆ ಚೆನ್ನಾಗಿದೆ ಅನ್ನತ್ತಾರ. ಇದೊಂದು ಪ್ಯೂರ್ ವೈಟ್. ಹ್ಞೂ ಎಷ್ಟಣ್ಣ ಇದು?
ಆರೂವರೆ ಕೊಡು ವಯಸ್ಸು.
ಹದಿನಾರುವರೆ. ಓಕೆ, ಇದೊಂದು ಚೆನ್ನಾಗಿದೆ ನೋಡ್ರಿ ಇದು. ಇದು ವೈಟ್ ನಿಮ್ದೆ ಅಲ್ಲ?
ಅಲ್ಲ.
ಓಕೆ, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ನೋಡಿ, ಸ್ಟಾಪ್ ಮಾಡಿದೆ.
ಅದಕ್ಕಂತ ಅವನೇ ಅವ್ರ
ಫೈನಲ್ ರೇಟ್ ಹನುಮಂತಣ್ಣ ಬಂದಾರ ನೋಡ್ರಿ. ನಮಸ್ತೆ. ಹ್ಞೂ, ಎಷ್ಟು ತಂದಿರಿ ಹನುಮಂತಣ್ಣ?
ಒಂದು ಮೂರು ಅದಾವ್ರಿ.
ಯಾವ ನಿಮ್ಮ ಮೋಳಿ ನಿಮ್ದೇನ ಬೋಡ ಅಲ್ಲ?
ಕಟ್ಲ ಜಾಲ ಇದು ಮಸ್ತಿಗೆ
ಮಸ್ಕ. ಇದು ಎಷ್ಟು ರೀ?
ಇಪ್ಪತ್ತೆರಡು ಕೊಡ್ತಾನ್ರಿ.
ಇದು ಎರಡಲ್ಲ.
ಎರಡಲ್ಲ ಐತ್ರಿ ಮರೆ,
ಇರ್ಲಿ ಇರ್ಲಿ ಅಣ್ಣ, ಮರಿ ತೋರ್ಸಿ. ಇರ್ಲಿ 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 ಬಿಡ್ರಿ ಅಣ್ಣ, ಇರ್ಲಿ ಬಿಡ್ರಿ ಅಣ್ಣ, ಇರ್ಲಿ. ಹಾಂ, ಎರಡಲ್ಲ, ಇಪ್ಪತ್ತೆರಡು ಸಾವಿರ ರೂಪಾಯಿ.
ಎರಡಲ್ಲ
ಓಕೆ, ಮತ್ತೆ ಇದು ಎಷ್ಟು ರೀ?
ಜಾಲ ರೀ. ಇಪ್ಪತ್ತು ಕೊಟ್ಟ ಬಿಡ್ತಾನ್ರಿ.
ಇಪ್ಪತ್ತು. ಎಂಟಲ್ಲ?
ಇದು ನಾಲ್ಕಲ್ಲ ಐತ್ರಿ, ಅದೇ ಎರಡಲ್ಲ ರೀ ಕಡ್ಲೆ.
ನಾಲ್ಕಲ್ಲ. ಅದು ಕಡ್ಲ ಅದು ಎಷ್ಟು ರೀ?
ಅದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೊಡ್ತಾನೆ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರ ಕೊಡ್ತಾರೆ ನೋಡ್ರಿ. ಚೆನ್ನಾಗಿದೆ. ಓಕೆ, ಫೈನಲ್ ರೇಟ್ ಹನುಮಂತಣ್ಣ ಅಂತವ್ರಿ ಸರ್. ಭಾರಿ ಫೈನಲ್ ರೇಟ್ ಹೇಳ್ಬಿಡ್ದು.
ನೀ ಯಾಕೆ ಜಗಳ ಮಾಡಿದೆ? ನೀ ಯಾಕೆ ಜಗಳ ಮಾವನ
ಇದು ಚೆನ್ನಾಗೈತೆ. ಇದು ಇದು ಒಳ್ಳೆ ರೇಟ್ ಇದು. ಇದೈತಲ್ಲ ಅಂದ್ರಲ್ಲ ಇಪ್ಪತ್ತೆರಡು ಅಂತ ಒಳ್ಳೆ ರೇಟ್. ತಡ್ರಿ, ಸೊಂಟ ಕೈ ಹಾಕಿ ನೋಡೋಣ ಹೆಂಗೈತೆ ಅಂತ. ಸೊಂಟ ಒಳಗೆ ಕಡಿಮೆ ಐತಿ ಇದು, ಸೊಂಟ ಒಳಗೆ ಕಡಿಮೆ ಐತಿ. ಓಕೆ, ಹಾಂ ಹ್ಞೂ ಅದೇ ಅದೇ ಎರಡಲ್ಲ ಐತಿ. ಡ್ಯಾನ್ಸಿಂಗ್ ಬಿರೋದ ನೋಡ್ರಿ. ಈ ಕಡೆ ಆಯ್ತು. ಇದು ಒಂದು ಮರಿ ಚೆನ್ನಾಗಿದೆ ನೋಡ್ರಿ. ಇದು ಚೆನ್ನಾಗಿ ಮರಿ ಕುರಿ ಇಲ್ಲ ಅಂದ್ರೆ ಎರಡಲ್ಲಿ ಇರ್ಬೋದು. ಅಣ್ಣ ನಮಸ್ತೆ. ಇದು ಭಾರಿ ದೊಡ್ಡ ಸೈಜ್ ಐತಿ ನೋಡ್ರಿ, ಭಾರಿ ಚೆನ್ನಾಗೈತಿ. ಉಮೇಶ್ ಅಣ್ಣ ನಿಮ್ದು ಇದು? ಹೌದಣ್ಣ, ಭಾರಿ ಚೆನ್ನಾಗೈತೆ. ಇದನ್ನು ಚೆನ್ನಾಗೈತೆ. ಬಸಣ್ಣ ಎಲ್ಲ ಇಲ್ಲಿ. ಎಂಟಲ್ಲಿ ಎಷ್ಟಣ್ಣ ರೇಟ್ ಇದು? ನಲ್ವತ್ತು ಸಾವಿರ ರೂಪಾಯಿ. ನಲ್ವತ್ತು ಸಾವಿರ ರೂಪಾಯಿ. ಇದು ಮರಿ ಕುರಿ. ಮರಿ ಕುರಿ ಏನ್ರಿ ಇದು? ಎಷ್ಟು ರೇಟ್ ಇದು? ಭಾರಿ ಚೆನ್ನಾಗೈತಿ. ಹಾಗೆ ನೋಡಿದೆ ನಾನು ಒಂದ್ಸಲ. ಹಾಂ ರಂದ್ರಿ ಎಷ್ಟು? ಇಪ್ಪತ್ತಾರು ಸಾವಿರ ರೂಪಾಯಿ. ಚೆನ್ನಾಗಿದೆ ಇದು. ಹಾಂ, ಯಾರ್ದ ಇವ್ರದ? ಚಂದ್ರಣ್ಣ ಎಷ್ಟು ಇದೆ ರೇಟ ಚಂದ್ರಣ್ಣ?
ಹ್ಞೂ ಹಾಂ ರೇಟ್ ಮೂವತ್ತೆಂಟು. ಓಕೆ, ಚಂದ್ರಣ್ಣ ನೋಡ್ರಿ, ಭಾರಿ ಚೆನ್ನಾಗೈತೆ. ಆರಲ್ಲ ಭಾರಿ ಸೊಲಡ್ ಐತಿ, ಕಮ್ ಗಿಮ್ ಭಾರಿ ಚೆನ್ನಾಗೈತೆ. ಅದು ಕಡ್ಲ ನಿಮ್ದು ಅಣ್ಣ? ಅದ ಬಸಣ್ಣ ನಿಮ್ದು ಅಕ್ಕ? ಹಾಂ, ಬಿಳ್ಕಾಲ ಐತಲ್ಲ, ಎಷ್ಟು ಅದು? ಇದಲ್ಲ ಹಿಂದಿದ್ದು ಅಲ್ಲ, ಇದು ಬಾರಿ ಚೆನ್ನಾಗೈತೆ. ಏನೇ ಅಂದೆ, ಇದೊಂದು ಚೆನ್ನಾಗಿದೆ ನೋಡಿ. ಚಂದ್ರಣ್ಣ ನಿಮ್ದಲ್ಲ ಇದು? ಚೆನ್ನಾಗಿದೆ. ನಿಮ್ದ್ರಿ ಶಮ್ಲಿಂಗ ನಿಮ್ದ? ಮರಿ ಕುರಿ ಮಾಡ್ರಿ ಅಂತಾರಲ್ಲ, ಮರಿ ಕುರಿ ಇಲ್ಲಿದೆ ನೋಡ್ರಿ, ಎಲ್ಲ ಮರಿ ಕುರಿ, ಎಲ್ಲ ಮರಿ ಕುರಿ ಬ್ಯಾಚ್ ಎಲ್ಲ. ಏನ್ ರೇಟ್ ಹೇಳ್ತೀರಣ್ಣ? ವ್ಯಾಪಾರ ಏನ್ ಹೇಳ್ತೀರಣ್ಣ? ಅಣ್ಣ ವ್ಯಾಪಾರ ಏನಂತೀರಿ ಇವು? ಮರಿ ಕುರಿ ನೋಡ್ರಿ ಎಲ್ಲ ಹತ್ತೊಂಬತ್ತು ಸಾವಿರ ರೂಪಾಯಿ. ಚೆನ್ನಾಗಿದೆ. ಈ ಮರಿ ಚೆನ್ನಾಗೈತಿ, ಆ ಮರಿ ಚೆನ್ನಾಗೈತಿ, ಈ ಮರಿ ಚೆನ್ನಾಗೈತಿ, ಇದು ಚೆನ್ನಾಗೈತಿ. ಈಗ ಆ ಕಡೆ ಈ ಕಡೆ ಸೈಡಿಗೆ ಬಂದ್ರೆ ಎಲ್ಲ ಮರಿ ಕುರಿ ಸಿಗ್ತಾವ ನೋಡ್ರಿ ನಿಮಗೆ. ಕಡ್ಲ ಈ ಟೈಪ್. ಆ ಕಡೆ ದೊಡ್ಡ ಕುರಿ, ಈ ಕಡೆ ಎಲ್ಲ ಮರಿ ಕುರಿ, ಜವಳ ಈ ಟೈಪ್ ಸಿಗ್ತಾವ ನೋಡ್ರಿ. ಹೌದಾ? ನಿಮಗೆ ಯಾವ ಸೆಲೆಕ್ಷನ್ ಬೇಕದು ಒಯ್ಬೇಕು.
ನಮ್ದು ವಿಡಿಯೋ ಮಾಡಂಗಿಲ್ಲಪ್ಪ ಮಗ
ಎಲ್ಲ ಕೊಂಬ್ ಕಿತ್ತಾವ ಇದಾವ. ಇದು ಚೆನ್ನಾಗಿ ನೋಡ್ರಿ, ಇದು ಚೆನ್ನಾಗಿ. ಎಷ್ಟು ಅಣ್ಣ ಇದು? ಹದಿನೇಳು ನೋಡ್ರಿ. ಇದು ಮರಿ ಕುರಿ ಚೆನ್ನಾಗಿದೆ ನೋಡ್ರಿ, ಜಾತಿ ಒಳಗೂ ಚೆನ್ನಾಗಿದೆ.
ಹ್ಮ್ ಕೇಳ್ರಿ.
ಹನ್ನೊಂದುವರೆ ಒಂದೊಂದು ಹೇಳತ್ತಾರ ಅವ್ರು. ಹದಿನಾಲ್ಕು ಸಾವಿರ ರೂಪಾಯಿ ಜೊತೆ.
ಹಾ, ಹನ್ನೊಂದುವರೆ ಹಂಗೆ ಹೇಳಕತ್ತಾರ.
ಹ್ಮ್ ಹನ್ನೊಂದುವರೆ ಒಂದೊಂದು ಹೇಳತ್ತಾರ ಅವ್ರ.
ಹನ್ನೊಂದುವರೆ. ಹೌದು ಹೌದು ಹೌದು.
ಅವ್ರು ಏಳು ಏಳು ಸಾವಿರ ರೂಪಾಯಿ ಕೇಳತ್ತಾರ, ಬರಲ್ಲ.
ಅವರು ಏಳುವರೆ ಹಂಗೆ ಕೇಳಕತ್ತಾರ.
ಎಂಟು ಸಾವಿರ ಬರಲ್ಲ. ಎಂಟು ಎಂಟು ಸಾವಿರ ಕೇಳತ್ತಾರ, ಬರಲ್ಲ. ಒಂಬತ್ತು ಒಂಬತ್ತು ಸಾವಿರ ಕೊಡ್ತಾರ ನೋಡ್ರಿ. ಹನ್ನೊಂದು ಸಾವಿರ ಕೊಡಾರ, ಒಂಬತ್ತು ಒಂಬತ್ತು ಸಾವಿರ ಕೊಡ್ತಾರ. ಇದು ಬಾರಿ ಐತ್ ನೋಡಿ ಇದು. ಏ ಆನಂದ ಎಷ್ಟು ಜಾಲ? ಹದಿನಾರುವರೆ. ಇಳಿಬಿಡ ಇಳಿಬಿಡ ಇಳಿಬಿಡ. ಹದಿನಾರುವರೆ ಸಾವಿರ. ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ.
ಒಂದು ಹೋಲ್ ಮರಿ ತಗೋರ ಅದನ್ನ, ಒಂದು ಹೋಲ್ ಮರಿ ತಗೋರ ಅದನ್ನ.
ಏನ್ ರೇಟ್ ಇದಾವ? ಹಾ, ಎಂಟೂವರೆ ಒಂಬತ್ತು, ಎಂಟೂವರೆ ಒಂಬತ್ತು. ಆಮೇಲೆ ಇದು ಒಂದು ತಂದ ನೋಡ್ರಿ. ಎಷ್ಟಕ್ಕೆ ತಗೊಂಡಿ ಅಣ್ಣ ಇದು? ಇನ್ನೂ ವ್ಯಾಪಾರ ಕೇಳದಾರ, ಹನ್ನೊಂದು ಸಾವಿರ ಏಳ್ನೂರು ಕೇಳದಾರ, ಬರಲ್ಲ. ಕೆನ್ ಮರಿದು ಶಿವ. ಏನ್ ರೇಟ್ ಶಿವ?
ಒಂಬತ್ತುವರೆ, ಹತ್ತು ಸಾವಿರ, ಹತ್ತುವರೆ.
ಒಂಬತ್ತುವರೆ, ಹತ್ತು, ಹತ್ತುವರೆ. ಏನ್ ರೇಟ್ ಇದೆ ಎಲ್ಲ? ಇದು ಎಷ್ಟಿದೆ ರೇಟ್?
ಶಿವಪ್ಪ ಎಂಟೂವರೆ ಕೊಡು.
ಎಂಟೂವರೆ. ಇನ್ನೂ ಒಂದು ಎರಡು ಎರಡೂವರೆ ತಿಂಗಳ ಇರ್ಬೋದು ನೋಡ್ರಿ. ಮೊದಲು ಜಾತಿ ಒಳಗೆ ಚೆನ್ನಾಗಿ ಮರಿ. ಪ್ಯೂರ್ ಜವಾರಿ ಮರಿ ಅದು. ಹಾಲು ಕುಡಿಯೋ ಮರಿನ ತಗೊಂಡೋಗಿ ಯಾರ ಹಾಲು ಹಾಲು ಕುಡ್ಸ್ಕೋಬೋದು. ಹ್ಮ್ ಇಲ್ಲ, ಇದು ಅಷ್ಟಿಲ್ಲ, ಅದು ಭಾರಿ ಚೆನ್ನಾಗೈತಿ. ಸಣ್ಣದಿದ್ರೆ ಮರಿ ಸಣ್ಣದಿದ್ರೆ ಜಾತಿ ಒಳಗೆ ಭಾಳ ಚೆನ್ನಾಗೈತಿ. ನಗೆ ಏನ್ ರೇಟ್ ಇದಾವ ನಗೆ?
ಹದಿನಾಲ್ಕು
ಹದಿನಾಲ್ಕೂವರೆ, ಹದಿನಾಲ್ಕೂವರೆ. ಇದು ವಿಡಿಯೋ ಯೂಟ್ಯೂಬ್ ಹಾಕ್ತೀನಿ ಯಜಮಾನ್ರೆ. ಫೋಟೋ ಎಲ್ಲಿ ಬಿಡ್ತೀರಿ ಅಂದ್ರೆ ಯೂಟ್ಯೂಬ್ ಹಾಕ್ತೀನಿ. ಏನ್ ರೇಟ್ ಇದಾವ ಇವು?
ಹನ್ನೊಂದುವರೆ, ಹನ್ನೆರಡುವರೆ.
ಹನ್ನೊಂದುವರೆ, ಹನ್ನೆರಡು. ಪರವಾಗಿಲ್ಲ, ದೊಡ್ಡ ಇದಾವ ನೋಡ್ರಿ. ಫಾರ್ಮಿಗೆ ಓಕೆ ಅವು. ಮರಿ ಒಳಗೆ ದೊಡ್ಡ ಸೈಜ್ ಮರಿ ನೋಡ್ರಿ ಇವು. ಸೈಜ್ ಭಾಳ ದೊಡ್ಡದಾವ, ಮರಿ ಒಳಗೆ ಚೆನ್ನಾಗಿದಾವ.
ಹೇಳ್ತಾನೆ ಮತ್ತೆ ಏನ ಹೇಳ್ತಿ?
ಇದು ಭಾರಿ ಚೆನ್ನಾಗಿ ನೋಡಿ, ಜಾತಿ ಗೀತಿ ಒಳಗೆ ಭಾರಿ ಚೆನ್ನಾಗಿ ನೋಡಿ ಇದು. ಇದು ಭಾರಿ ಚೆನ್ನಾಗಿ ಜಾತಿ ಒಳಗೆ. ಎಷ್ಟು ನಾಗಣ ಅದ? ಎಷ್ಟು? ಹನ್ನೊಂದುವರೆ. ಭಾರಿ ಚೆನ್ನಾಗಿ ನೋಡ್ರಿ ಮರಿ ಅದು. ಹನ್ನೊಂದುವರೆ. ಜಾತಿ ಗೀತಿ ಒಳಗೆ ಭಾಳ ಚೆನ್ನಾಗಿದೆ. ನಾಗೆ ಏನ್ ರೇಟ್ ಅದಾವ ನಾಗ್ಯ?
ಬರ್ರಿ ಸುಪ್ರೆ.
ಏನ್ ರೇಟ್ ಅದಾವ?
ವ್ಯಾಪಾರ ಆದ್ರೆ ಹದಿನಾರುವರೆ ಹೇಳ್ತಾರಣ್ಣ, ಕೊಡೋದಾದ್ರೆ ಹದಿಮೂರುವರೆ.
ಹ್ಮ್ ಕೊಡೋದಾದ್ರೆ ಹದಿಮೂರುವರೆ, ಹದಿನಾಲ್ಕು ಸಾವಿರ ರೂಪಾಯಿ. ಓಕೆ, ಚೆನ್ನಾಗಿದೆ ಮರಿ. ಎಷ್ಟೇ ಬೀರಪ್ಪರಿ ಅದು? ಹನ್ನೆರಡುವರೆ. ಇದು ನೋಡ್ರಿ ಹೆಂಗ್ ಕೊಂಕದ ಒಳಗಿದೆ. ಎತ್ತ ತೆರೆ ಎತ್ತ ಅದ್ ನೋಡ್ರಿ ಹೆಂಗೈತೆ. ಇದು ನೋಡ್ರಿ, ಎರಡು ಚೆನ್ನಾಗಿದೆ.
ಚೆನ್ನಾಗಿ ಎರಡು ಜನ ಅಪ್ಪ ಮಗ ಕಲಾಕಾರ ಆಯ್ತಾ? ದೇತೇನೇನು ಬಾ ಬೇಟಕ್ಕೆ ಬಲ್ಲಾಗ ಆಸೆ ಅವನ್ಗೂ ದೇತೆ ನೀನು.
ये तो भी दे, वो तो भी दे तेरा.
ಅಪ್ಪ ಮಗಾಗೆ ಭಾರಿ ಆಸೆ ಅವ್ರಿ, ಜಲ್ದಿ ಕೊಡಲ್ಲ. ನವೀನ ಏನಪ್ಪಾ ಅಂದ್ರೆ ಸಣ್ಣ ವಯಸ್ಸೊಳಗೆ ಜಲ್ದಿ ಮದ್ವೆ ಮಾಡ್ಕೊಂಡ್ ಮನಿ ಕಟ್ಕೊಳ ಅಂತಾನ. ಅಚ್ಚಾ ಅಚ್ಚಾ ಅಚ್ಚಾ. ಏ ಏ ಏ ರಾಮಣ್ಣ ಏನ್ ರೇಟ್ ಇದಾವ್ರಿ? ಹದಿಮೂರು ಹನ್ನೆರಡು. ಏ ಎಷ್ಟಿದೆ ಕರಿಚಂಡ? ಎಷ್ಟು? ಹದಿನೇಳುವರೆ. ಚೆನ್ನಾಗಿದೆ ನೋಡ್ರಿ ಮರಿದು. ಹದಿನೇಳುವರೆ ಬಾರಿ ಚೆನ್ನಾಗೈತೆ ಮರಿ. ಜವಾರಿ ಒಳಗೆ ಕಟಿಂಗ್ ಐತೆ ನೋಡ್ರಿ ಅಲ್ಲಿ. ಬೀರಾ ಏನ್ ರೇಟ್ ಜೋಡಿ?
ಕೇಳೋಣ, ಇಪ್ಪತ್ತಾರು ಹೇಳಿದ್ವಿ.
ಇಪ್ಪತ್ತಾರು ಸಾವಿರ ನೋಡ್ರಿ. ಒಂದ್ ಇಪ್ಪತ್ತೆರಡು ಕೊಡ್ತೀವಿ ಬೀರ? ಕೊಡ್ತಾರ ನೋಡ್ರಿ ಬೀರ. ಏನ್ ರೇಟ್ ಇದಾವ್ರಿ ಅಣ್ಣ? ಹದಿನಾಲ್ಕು. ಏನ್ ಫೈನಲ್ ಬಿಡ್ತೀರಿ? ಫೈನಲ್ ಎಷ್ಟಕ್ಕೆ ಬಿಡ್ತೀರಿ?
ಹದಿಮೂರುವರೆ ಆದ್ರೂ ಕೊಡ್ತಾವ್ರಿ.
ಚೆನ್ನಾಗಿ ನೋಡ್ರಿ, ಎಲ್ಲ ಜವಾರಿ ಮರಿ ಇವೆಲ್ಲ. ಹದಿಮೂರುವರೆ. ಯಾವ ಅಣ್ಣ ನಿಮ್ದು? ಹುಂಚಿಗಟ್ಟೆ. ಇವತ್ತು ಗಣೇಶನ ನೋಡಂತಡ್ರಿ ಮರಿ ಹಂಗಿದಾವ ಒಂದು.
ಗುಜ್ಜಪ್ಪ ಗುಜ್.
ಏ ಹಂಗ್ ಮಾಡ್ಬೇಡ ಸುಮ್ನಿರು. ಹಾ ಹಾ ಏನ್ ರೇಟ್ ಇದಾವೆಲ್ಲ? ಹದಿನೇಳು ಹದಿನೇಳು ಸಾವಿರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಾನೆ ಕಮೆಂಟ್ ಹೇಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you friends. Maremma ಬಾ ನಡೆದೇನೆ ಈಗ. ಯಾವ ನಿಮ್ದು?
ನಮ್ದು ಒಡ್ನೇರಿ, ಚನ್ನಗಿರಿ ತಾಲೂಕು.
ಒಡ್ನೇರಿ. ಎಲ್ಲಿ ಬರ್ತಿದ್ದು? ಹಾಂ, ಚನ್ನಗಿರಿ ತಾಲೂಕಿಂದ ಬಂದ ನೋಡ್ರಿ. ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತೇಳು ಸಾವಿರ ಹಬ್ಬಕ್ಕೆ ಒಯ್ಯತ್ತಾರ. ಒಂದು ನಾಲ್ಕು ಮರಿ ತೊಗೊಂಡಾರೆ. ಇನ್ನು ಎಷ್ಟು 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 ತಗೊಳಂತೀರಣ್ಣ?
ಒಂದು ಹತ್ತು.
ಹತ್ತು ತಗೊಳತ್ತಾರ ನೋಡ್ರಿ. ಓಕೆ.